5ಗೆ ಸ್ವಾಗತ. ಜನಕ್ಕೆ ಒಳ್ಳೆಯದಾಗುವ ವಿಚಾರವನ್ನ ಕೇಳ್ರಪ್ಪ ಅಂತ ಕೋಲಾರದಲ್ಲಿ ಸಹಕಾರ ಸಚಿವ ರಾಜಣ್ಣ ಹರಿಹಾಯ್ದಿದ್ದಾರೆ. ವಿಧಾನಸಭೆಯ ಕಲಾಪದಲ್ಲಿ ಎಲ್ಲವನ್ನ ಸ್ಪಷ್ಟಪಡಿಸುತ್ತಿದ್ದೇನೆ. ಹನಿ ಟ್ರ್ಯಾಪ್ ವಿಚಾರ ಹೊಸದೇನಲ್ಲ, ಹಳೆಯದ್ದೂ ಅಲ್ಲ, ಮುಂದಂತೂ ಬರಬಹುದು. ಪ್ರಕರಣದ ತನಿಖೆಯನ್ನ ಸಿಎಂ ಗೃಹ ಸಚಿವರಿಗೆ ಬಿಟ್ಟ ವಿಚಾರ. ಡಿಕೆಶಿ ಜೊತೆಗೆ ಪ್ರತಿದಿನ ಮಾತನಾಡ್ತೀನಿ, ವಿಶೇಷ ಏನೂ ಇಲ್ಲ. 18 ಶಾಸಕರ ಅಮಾನತ್ ವಿಚಾರ ಪ್ರಜಾಪ್ರಭುತ್ವಕ್ಕೆ ಅವಮಾನ. ಸದನದಲ್ಲಿದ್ದ ಹಿಂದಿನವರು ಒಳ್ಳೆಯ ಕೆಲಸ ಮಾಡಿದ್ದಾರೆ, ಜನಪರ ಹೋರಾಟ ಮಾಡಿದ್ರೆ ಒಪ್ಕೊಳ್ಬಹುದಿತ್ತು. ಬಜೆಟ್ ಬಗ್ಗೆ 80 ಮಂದಿ ಮಾತನಾಡಿದ್ದಾರೆ, ಬಿಜೆಪಿಯವರು ಗಲಾಟೆ ಮಾಡಿದ್ರು. ಬಜೆಟ್ ಮೇಲಿನ ಉತ್ತರಕ್ಕೆ ಅಡ್ಡಿ ಪ್ರಯತ್ನವು ಪೂರ್ವ ಯೋಜಿತ ಪಿತೂರಿ. ನಾನು ಸ್ಪೀಕರ್ ಆಗಿದ್ರೆ ಮುಂಚೆಯೇ ಈ ಕ್ರಮ ಜರುಗಿಸ್ತಾ ಇದ್ದೆ. ರಾಜ್ಯ ಸರ್ಕಾರವು ಮುಂದಿನ 5 ವರ್ಷ ಖಚಿತವಾಗಿರುತ್ತೆ. ಸಿಎಂ ಬಗ್ಗೆನೂ ಕೂಡ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಶಾಂತಿಯುತವಾಗಿ ರಾಜ್ಯ ಬಂದ್ ಮಾಡಿದ್ರೆ ಸಮಸ್ಯೆ ಇಲ್ಲ ಅಂತ ಕೋಲಾರದಲ್ಲಿ ಸಹಕಾರ ಸಚಿವ ರಾಜಣ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ News5.
ಹೇಳೋಷ್ಟು ಎಲ್ಲನೂ ಕೂಡ ವಿಧಾನಸಭೆಯಲ್ಲೇ ಸ್ಪಷ್ಟ ಮಾಡಿದ್ದೀನಿ. ಮತ್ತೆ ಅದ ಹೊರತುಪಡಿಸಿ ಮತ್ತೇನು ಹೇಳೋವಂಥದ್ದೇನಿಲ್ಲ.
ಅಲ್ಲ ಸರ್, ಇದುವರೆಗೂ ಕೇಸ್ ಕೊಟ್ಟಿಲ್ಲ ಅಂತ ಇದೆ.
ಬೇರೆ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಏನಾದ್ರು ಕೇಳಿ.
ಅಯ್ಯೋ, ಜನಕ್ಕೆ ಒಳ್ಳೇದಾಗೋ ವಿಚಾರ ಏನಾರ ಇದ್ರೆ ಕೇಳ್ರಪ್ಪ, ಹೇಳೋಣ.
ಡೆವಲಪ್ಮೆಂಟ್ ಗೆ ಗವರ್ನೆನ್ಸ್ ಸಂಬಂಧಪಟ್ಟಿದ್ದು ಕೇಳಿ
ಅಲ್ವಾ? ಸಚಿವರ ಮೇಲೆ ಇಂಥ ಆರೋಪ ಬಂದಿರೋದು ಗಂಭೀರವಾದ ವಿಚಾರ ಸರ್ ಅದು.
ನೋಡಿ, ಇದು ಮೊದಲಲ್ಲ, ಕಳೆದು ಅಲ್ಲ, ಹಿಂದೆನೂ ಬಂದಿದ್ದಾವೆ, ಮುಂದೆನೂ ಬರ್ಬೋದು. ಅದರಿಂದ ಈಗ ಜನಕ್ಕೆ ಅನುಕೂಲ ಆಗುವಂಥದ್ದು, ಕೋಲಾರ ಜಿಲ್ಲೆಗೆ ಅನುಕೂಲ ಆಗುವಂಥದ್ದು, ರಾಜ್ಯಕ್ಕೆ ಅನುಕೂಲ ಆಗುವಂತ ಸಲಹೆಗಳು ಏನಾದ್ರು ಇದ್ರೆ ಹೇಳಿ, ಕೇಳೋಣ.
ಸಿಬಿಐ ತನಿಖೆ ನಿಮ್ ಸ್ಟ್ಯಾಂಡ್ ಮೇಲೆ ಇದೀರಾ ಸರ್? ಸಿಬಿಐ ತನಿಖೆ ನಿಮ್ ಸ್ಟ್ಯಾಂಡ್ ಅಲ್ಲಿ
ನೋಡಿ, ಅದು ಸರ್ಕಾರ, ಹೋಮ್ ಮಿನಿಸ್ಟರ್ ಮತ್ತೆ ಮುಖ್ಯಮಂತ್ರಿಗಳು ಯಾವ ತನಿಖೆ ಕೊಡ್ತಾರೋ ಅದು ಅವರು ಬಿಟ್ಟಂತ ವಿಚಾರ.
ಈಗಾಗಲೇ ಅವರು
ಸರ್,
DK Shivakumar ಅವ್ರ ಜೊತೆ ಒಂದು ಅರ್ಧ ಗಂಟೆ ಮಾತಾಡಿದ್ರಿ.
ಮಾತಾಡಿ, ದಿವಸ ಮಾತಾಡ್ತೀನಿ, ದಿವಸ ಮಾತಾಡ್ತೀನಿ, ಬರ್ರಿ ಮುಂದಕ್ಕೆ.
ವೈರ್ಗಳೆಲ್ಲ ಕೆಳಗಡೆ ಬಿದ್ದಿದೆ ನೋಡಪ್ಪ. ಇದೀನಣ್ಣ, ಇದು ನಿಮ್ಮಿಂದಲೇ ಇದೀನಣ್ಣ.
ಬನ್ನಿ.
ಸಹಕಾರಿ
Thank you ಬಂದದಕ್ಕೆ.
ಅಮಾನತು ಮಾಡಲಾಗಿದೆ.
ನೋಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ಪಷ್ಟ ಮಾಡಬೇಕು ಅಂದ್ರೆ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಒಂದು ಕಪ್ಪು ಚುಕ್ಕೆ. ನಮ್ಮ ವಿಧಾನಸಭೆ, ವಿಧಾನ ಪರಿಷತ್ ಅಂತ ಹೇಳಿದ್ರೆ, ಈಗ ಸನ್ಮಾನ್ಯ ಸುದರ್ಶನ್ ಅವರು ಕೂಡ ವಿಧಾನ ಪರಿಷತ್ತಿನ ಅಧ್ಯಕ್ಷ ಕೆಲಸ ಮಾಡಿರುವಂತವ್ರು. ವಿಧಾನಸಭೆಯಲ್ಲಿ ಎಂತೆಂಥ ಮಹನೀಯರುಗಳು ಆ ಸ್ಥಾನದಲ್ಲಿ ಕೂತು ಈ ರಾಜ್ಯಕ್ಕೆ ಒಳಿತನ್ನ ಮಾಡೋಗಿದ್ದಾರೆ. ಯಾವುದಾದ್ರೂ ಒಂದು ನಿರ್ದಿಷ್ಟವಾದಂಥ ಜನಪರವಾದಂಥ ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡಿದ್ರೆ ಒಪ್ಕೋಬಹುದು. ಏನಿಲ್ಲ, ಬಜೆಟ್ ಮಂಜೂರಾತಿ ಮಾಡಬೇಕು. ಇವರೆಲ್ಲ ಮಾತಾಡಿಲ್ವಾ? ಇವರು ಎಷ್ಟು ದಿವಸ ಮಾತಾಡಿದ್ದಾರೆ? 80 ಜನ ಮಾತಾಡಿದ್ದಾರೆ ಬಜೆಟ್ ಬಗ್ಗೆ. ಅವರಿಗೆ ಉತ್ತರ ಕೊಡಬೇಕು ಬೇಡ ಮುಖ್ಯಮಂತ್ರಿಗಳು? ಸುಮ್ಮನೆ ಬಜೆಟ್ ಮಂಜೂರಾತಿ ಮಾಡಿಕೊಂಡು ಜನಕ್ಕೆ ಗೊತ್ತಾಗೋದು ಹೇಗೆ? ಅದನ್ನ ಅವರು ಬಜೆಟ್ ಮೇಲಿನ ಉತ್ತರಕ್ಕೆ ಇವರು ಅಡ್ಡಿ ಮಾಡಬೇಕು ಅಂತೇಳಿ ಈ ರೀತಿಯ ಒಂದು ಇದು ಪೂರ್ವ ಯೋಜಿತ ಪಿತೂರಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರಿಗೂ ಭೂಷಣ ಅಲ್ಲ, ಯಾರಿಗೂ ಗೌರವ ತರುವಂಥದ್ದಲ್ಲ. ಇದು ಒಂದು ಕಪ್ಪು ಚುಕ್ಕೆ. ಇದನ್ನು ನಾನು ಕೂಡ ಖಂಡಿಸ್ತೇನೆ.
ಸಸ್ಪೆಂಡ್ ಮಾಡಿದ ಕ್ರಮ ಎಷ್ಟು ಸರಿ ಅಂತ ಹೇಳ್ತೀರಾ ಸರ್?
ಸಸ್ಪೆಂಡ್ ನಾನೇ ಸ್ಪೀಕರ್ ಆಗಿದೆ, ಇನ್ನು ಮೊದಲೇ ಮಾಡ್ತಾ ಇದ್ದೆ, ಅವ್ರು ಲೇಟ್ ಆಗಿ ಮಾಡಿದ್ದಾರೆ.
ಸರ್ಕಾರ ಬಿದ್ದೋಗುತ್ತೆ ಅಂತ ಹಿಂಗ್ ಮಾಡಿದ್ದೀರಾ ಅಂತ.
ನಡೀರಿ.
Thank you sir, thank you.
ಸರ್ಕಾರ ನೋಡ್ರಿ, 5 ವರ್ಷ ಇದ್ದೇ ಇರುತ್ತೆ, ಬೀಳೋ ಪ್ರಶ್ನೆನೇ ಇಲ್ಲ. ನಡೀರಿ.
ಅವರೇ ಮುಖ್ಯಮಂತ್ರಿಗಳು ಸರ್?
ನಿಮಗೆ
ಅವರೇ ಮುಖ್ಯಮಂತ್ರಿ.
ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಬಂದ್ ಮಾಡ್ತಾ ಇದ್ದಾರೆ ಸರ್ ಇವತ್ತು. ಇದು
ಕರ್ನಾಟಕ ಬಂದ್ ನಡೀತಿದೆ ಸರ್.
ಅಲ್ಲಿ ಬೆಳಗಾಂನಲ್ಲಿರೋ ಕನ್ನಡಿಗರಿಗೆ ರಕ್ಷಣೆ ಸಿಗುತ್ತೆ ಅಂದ್ರೆ, ಅದರಿಂದ ಒಂದು ಕರ್ನಾಟಕದ ಜನರ ಜೊತೆ ನಾವಿದೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನ ಹಂಚ್ಕೊಳ್ಳಿಕ್ಕೆ ಇದು ಮಾಡಿದರೆ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ.
ಕೋಲಾರದಲ್ಲಿ ಸಹಕಾರಿ ಇಲಾಖೆ ಎರಡು ಸಂಸ್ಥೆಗಳು ಸರ್.
ಅದೆಲ್ಲ ರಿವ್ಯೂ ಮಾಡಿ ಆಮೇಲೆ ರಿಯಾಕ್ಟ್ ಮಾಡ್ತಾರೆ.
ಆಮೇಲೆ ಮಾತಾಡ್ತೀನಿ. ಮೊನ್ನೆ ಮಧ್ಯಾಹ್ನ ರಿವ್ಯೂ ಮಾಡ್ತೇನೆ. ರಿವ್ಯೂ ಮಾಡಿದ್ಮೇಲೆ ಮಾತಾಡ್ತೀನಿ.